ವಿಜಯೇಂದ್ರಗೆ ದೆಹಲಿಗೆ ಬರುವಂತೆ ಹೈಕಮಾಂಡ್ ಬುಲಾವ್. ಬಲ ಪ್ರದರ್ಶನಕ್ಕೆ yatnal vijayendra ಪಡೆ ಸಜ್ಜಾಗಿದೆ. ದೆಹಲಿಗೆ ರೆಬಲ್ಸ್ ದಂಡಯಾತ್ರೆಯ ಬೆನ್ನಲ್ಲೇ ವಿಜಯೇಂದ್ರಗೆ ಬುಲಾವ್. ಒಂದೇ ಒಂದು ಫೋನ್ ಕರೆಗೆ ದಾವಣಗೆರೆ ಪ್ರಯಾಣ ಕ್ಯಾನ್ಸಲ್. ದಾವಣಗೆರೆಗೆ ಹೊರಟಿದ್ದ vijayendra ದೆಹಲಿಯತ್ತ ಪ್ರಯಾಣ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಸದ್ಯಕ್ಕೆ ಡಬಲ್ ಟೆನ್ಷನ್. 4 ದಿನಗಳ ಹಿಂದೆ ರಾಜ್ಯಕ್ಕೆ ಒಳ್ಳೆಯ ಅಧ್ಯಕ್ಷರು ಸಿಗ್ತಾರೆ ಅಂತ ಯತ್ನಾಳ್ ಹೇಳಿದ್ರು. ಈಗ high command ಬುಲಾವ್. ದೆಹಲಿಗೆ ವಿಮಾನವನ್ನ ಏರಿದ್ದಾರೆ vijayendra. ಇಂದು ಮತ್ತು ನಾಳೆ 2 ದಿನಗಳ ಕಾಲ ದೆಹಲಿಯಲ್ಲಿ vijayendra ವಾಸ್ತವ್ಯವನ್ನ ಹೂಡ್ತಾರೆ. ಪ್ರೆಸಿಡೆಂಟ್ ಆದ ನಂತರ ಮಾಡಿರುವಂತಹ ಕಾರ್ಯಗಳ ರಿಪೋರ್ಟ್ ಅನ್ನ ಇಡಲಿರುವಂತಹ ಬಿವೈವಿ. ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ರಾಜ್ಯಾಧ್ಯಕ್ಷ ಸ್ಥಾನ ಬದಲಾವಣೆ ವಿಚಾರವಾಗಿ ದೊಡ್ಡ ಮಟ್ಟದ ಅಸಮಾಧಾನದ ಬೆಂಕಿ ಎದ್ದಿದೆ. ಬಲ ಪ್ರದರ್ಶನ, ಉಚ್ಚಾಟನೆಗೆ ಒತ್ತಾಯ, ಅಧ್ಯಕ್ಷರ ಬದಲಾವಣೆ, ಹೀಗೆ ವಿವಿಧ ವಿಚಾರಕ್ಕೆ ಆಡಳಿತ ಪಕ್ಷಕ್ಕಿಂತ ರಾಜ್ಯದಲ್ಲಿ ಪ್ರತಿಪಕ್ಷವೇ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಿದೆ. ಬಹಳ ಗಮನ ಸೆಳೀತಾ ಇರೋದು BY vijayendra ಅವರು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿತಾರಾ, ಬದಲಾವಣೆ ಆಗುತ್ತಾ ಅನ್ನುವಂತ ವಿಚಾರ. ಇವೆಲ್ಲದರ ನಡುವೆ ದೆಹಲಿ ಚುನಾವಣೆ ಮುಗಿತಿದ್ದಂತೆ ಬಿಜೆಪಿಯ high command ವಿಜಯೇಂದ್ರಗೆ ದೆಹಲಿಗೆ ಬರುವಂತೆ ಬುಲಾವನ್ನ ಇಟ್ಟಿದ್ದಾರೆ. BY vijayendra ದಿಢೀರಾಗಿ ವಿಮಾನವನ್ನ ಏರಿದ್ದಾರೆ. ಇದಕ್ಕೆ ಕಾರಣ ಒಂದೇ ಒಂದು ಫೋನ್ ಕರೆ. vijayendra ಅವರು ದಾವಣಗೆರೆಗೆ ಹೋಗ್ತಾ ಇದ್ರು, ಆದ್ರೆ ಈ ನಡುವೆ ಸಡನ್ ಆಗಿ ದೆಹಲಿಯತ್ತ ಹೆಜ್ಜೆ ಹಾಕ್ತಿದ್ದಾರೆ. ಪೂರ್ವ ನಿಗದಿತ ಕಾರ್ಯಕ್ರಮ ಅಂತ BY vijayendra ಅವರು ಹರಿಹರ ತಾಲೂಕಿನ ರಾಜನಹಳ್ಳಿಯ ವಾಲ್ಮೀಕಿ ಗುರುಪೀಠದ ಅದರ ಆವರಣದಲ್ಲಿ ನಡೀತಾ ಇರುವಂತಹ 7ನೇ ವರ್ಷದ ವಾಲ್ಮೀಕಿ ಜಾತ್ರೆಯಲ್ಲಿ ಪಾಲ್ಗೊಳ್ಳಬೇಕಾಗಿತ್ತು. ಹಾಗಾಗಿ ಬೆಂಗಳೂರಿಂದ ಹೊರಟಿದ್ರು. ಆದರೆ ಒಂದೇ ಒಂದು ಫೋನ್ ಕಾಲ್ ಕಂಪ್ಲೀಟ್ ಚೇಂಜ್ ಆಗಿದೆ. ಇತ್ತ ರಾಜ್ಯ ಬಿಜೆಪಿಯಲ್ಲಿ ಆಗ್ತಿರುವಂತಹ ಅಸಮಾಧಾನ ಬೆಳವಣಿಗೆಯ ನಡುವೆ ದೆಹಲಿಯತ್ತ ಹೋಗ್ತಿದ್ದಾರೆ. 4 ದಿನಗಳ ಹಿಂದೆ ರಾಜ್ಯಕ್ಕೂ ಒಳ್ಳೆ ಅಧ್ಯಕ್ಷರು ಸಿಗ್ತಾರೆ ಅಂತ ಯತ್ನಾಳ್ ಅವರು ಹೇಳಿದ್ರು. ಈಗ high command ಬುಲಾವನ್ನ ಇಟ್ಟಿದ್ದಾರೆ, ದೆಹಲಿಗೆ ವಿಮಾನವನ್ನ ಏರಿದ್ದಾರೆ. ಹಾಗಾಗಿ ಇಂದು ಮತ್ತು ನಾಳೆ 2 ದಿನಗಳ ಕಾಲ ದೆಹಲಿಯಲ್ಲಿ ಇರ್ತಾರೆ. ಆ ಮೂಲಕ ತಾವು ಅಧ್ಯಕ್ಷರಾದ ಮೇಲೆ ಏನೇನಾಯ್ತು ಆ ಕಂಪ್ಲೀಟ್ ಕಾರ್ಯದ ಡೀಟೇಲ್ಸ್ ಅನ್ನ BY Vijayendra ಅವರು ಇಡ್ತಾರೆ. ದೆಹಲಿಗೆ ರೆಬಲ್ಸ್ ದಂಡಯಾತ್ರೆಯ ಬೆನ್ನಲ್ಲೇ ಈಗ ವಿಜಯೇಂದ್ರಗೆ ಬುಲಾವನ್ನ ಇಟ್ಟಿದ್ದಾರೆ high command. ಈ ಮೂಲಕ ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ vijayendra ಅವರಿಗೆ ಬುಲಾವ್ ಕೊಟ್ಟಿರೋದು. ಏನ್ ಡಿಸ್ಕಷನ್ ಆಗುತ್ತೆ, ಯಾವ್ಯಾವ ವಿಚಾರಗಳು ಉಲ್ಲೇಖ ಆಗುತ್ತೆ, high command ನಾಯಕರ ಅಂತಿಮ ತೀರ್ಮಾನ ಏನನ್ನೋದು ಇನ್ನೇನು ಸ್ವಲ್ಪ ದಿನಗಳಲ್ಲೇ ತೆರೆ ಬೀಳುತ್ತೆ.